ಅಣ್ಣ, ಅಣ್ಣ.
ಬನ್ನಿ ತಮ್ಮಂದಿರ, ನಿಮಗಾಗಿ ಇವರ ಅಕ್ಷತೆಯನ್ನು ತಡೆ ಹಿಡಿದಿದ್ದೇವೆ.
ಆಯ್ತಣ್ಣ, ನಿನಗೊಂದು ಸಂತೋಷದ ಸುದ್ದಿ.
ಏನಪ್ಪ ಅಂತ ಸಂತೋಷದ ಸುದ್ದಿ?
ನಿಮ್ಮ ಆಶೀರ್ವಾದದಿಂದ ಅಣ್ಣ ಧನರಾಜನ ಫ್ಯಾಕ್ಟರಿಯಲ್ಲಿ ಮ್ಯಾನೇಜರ್, ನಾನು ಈ ನಾಡ ತಾಯಿಯ ರಕ್ಷಣೆ ಮಾಡುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿಬಿಟ್ಟೆ. ನೀವೆಲ್ಲರೂ ನಮಗೆ ಆಶೀರ್ವಾದ ಮಾಡಿ.
ಸಂತೋಷ ತಮ್ಮಂದಿರ, ಸಂತೋಷ. ಇವನೊಬ್ಬ ಫ್ಯಾಕ್ಟರಿ ಮ್ಯಾನೇಜರ್, ನೀನೊಬ್ಬ ಪೊಲೀಸ್ ಅಧಿಕಾರಿ. ದೇವರು ನಿಮ್ಮನ್ನು ಸದಾ ಹೀಗೆ ರಕ್ಷಿಸಲಪ್ಪ.
ಅಣ್ಣನ ಶ್ರೀರಕ್ಷೆ ಹಾಗೂ ನಾಡ ತಾಯಿಯ ರಕ್ಷಣೆಯಿಂದ ಪಡೆದು ಬಂದ ರಕ್ಷೆಯ ಖಡ್ಗವೆಂಬ ಆ ನಿನ್ನ ಕಾಕಿ ಲಂಚವೆಂಬ ರಾಕ್ಷಸನ್ನು ಕಡಿದು ಹಾಕಿ ನ್ಯಾಯ ರಕ್ಷಣೆ ಎಂಬುದನ್ನು ರಕ್ಷಿಸುವಂತಾಗಲಪ್ಪ.
ಹೌದು ಸಹೋದರ, ಜನಗಳ ನ್ಯಾಯ ರಕ್ಷಣೆಗಾಗಿ ತೊಟ್ಟಿರುವ ಈ ನಿನ್ನ ಕಾಕಿ ನ್ಯಾಯ ಮಾರ್ಗಕ್ಕಷ್ಟೇ ಸೀಮಿತವಾಗಿರಲಿ. ತಪ್ಪು ಮಾಡಿದ ಆರೋಪಿ ಅಣ್ಣನೇ ಆಗಲಿ ತಮ್ಮನೇ ಆಗಲಿ, ನಮ್ಮನ್ನು ಹೆತ್ತ ಮಾತಾಪಿತರೇ ಆಗಲಿ, ಅವರನ್ನು ಬಂಧಿಸಿ ನ್ಯಾಯ ದೊರಕಿಸಿಕೊಡುವುದೇ ಈ ನಿನ್ನ ಕಾಕಿ ಕರ್ತವ್ಯಪ್ಪ. ಇದು ರಾಮವಚನ.
ಧನವಂತರ ಕೈಚಳಕಕ್ಕೆ ಸಿಕ್ಕು ಬೀಳದೆ ಅಹಂಕಾರಗಳನ್ನು ಮದ್ದಾನಗಳನ್ನು ಮರ್ದಿಸಿ ನಾಡ ತಾಯಿಯ ಕರುಣೆಯ ಕಂದ ನಾನಾದಾಗಲೇ ಲಂಚವೆಂಬ ಮಂಚ ಮುರಿದು ಪ್ರಾಮಾಣಿಕತೆಯಿಂದ ಏನಿರುತ್ತದೆ? ಕೊಲೆ, ಸುಲಿಗೆ, ಸ್ತ್ರೀ ಅಪಹರಣ ಗಡಕರೆಂಬ ಆ ದುಷ್ಟರಿಗೆ ಈ ನನ್ನ ಪೊಲೀಸ್ ಬೆಲ್ಟೇ ಸವಾಲಾಗಲಿ.
ಹೌದಪ್ಪ, ಹೆಣ್ಣು ಹೆಂಡ ರಂಡಿಗೆ ಆಸೆ ಮಾಡದೆ ಅಧಿಕಾರದ ಕಡೆ ಲಕ್ಷ್ಯ ಕೊಟ್ಟರೆ ನಿನ್ನ ಹಡೆದ ತಂದೆ ತಾಯಿ ಹೆಸರು ಅಮರವಾಗಿ ಉಳಿಯುತ್ತದೆ.
ನಿಮ್ಮ ಮಾತನ್ನು ಅಕ್ಷರಶಃ ಪಾಲಿಸಿ ನ್ಯಾಯಕ್ಕಾಗಿ ಹೋರಾಡಿ ನ್ಯಾಯ, ನೀತಿ, ಧರ್ಮ, ಸತ್ಯ, ಅಹಿಂಸೆ ಎಂಬ ಈ ಐದು ಮಂತ್ರವನ್ನು ಸದಾ ಮನದಲ್ಲಿ ಸ್ಮರಿಸಿಕೊಂಡು ಈ ಮನೆಯ ಕೀರ್ತಿಯೊಂದಿಗೆ ನಾಡಿನ ಕೀರ್ತಿಯನ್ನು ತರುವೆ.
ಆಯ್ತಪ್ಪ, ಈಗ ಸಂತೋಷವಾಗಿ ಮುಗೀಲಿ ಈ ಮದುವೆ ಕಾರ್ಯ. ಯಾಕೆ ಶಶಿಕಾಂತ್, ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಯಾಕೋ ಮೌನವಾಗಿ ನಿಂತು ಬಿಟ್ಟಿಯಲ್ಲ? ನಿನಗೂ ಏನಾದ್ರೂ ಮದುವೆ?
ಕ್ಷಮಿಸಣ್ಣ, ನಿನ್ನ ಕಾಲಿಗೆ ಬೀಳ್ತೀನಿ.
ಯಾಕೋ ನೀನು ಯಾವುದಾದ್ರೂ ಹುಡುಗಿನ ಪ್ರೀತಿ ಮಾಡಿದೇನು ಮತ್ತ?
ಹೌದಣ್ಣ, ಧನರಾಜನ ತಂಗಿನ ಪ್ರೀತಿಸಿದ್ದೇನೆ.
ಅನುಮತಿ ಕೇಳ್ತಾ ಇದ್ದೇನೋ ಹುಚ್ಚ. ಹೋಗಿ ಹೋಗಿ ನಾಗರ ಹಾಡುತ್ತದಲ್ಲೇ ಕೈ ಇಟ್ಟುವೆಲ್ಲಪ್ಪ.
ಯಾಕಣ್ಣ ನಿನಗೆ ಈ ಅಣ್ಣನ ಮಾತು?
ತಮ್ಮ, ಅದನ್ನು ನಾವು ಯೋಚಿಸಬೇಕಾಗಿಲ್ಲಪ್ಪ, ನಮ್ಮ ಹಿಂದಿನ ಘಟನೆಗಳನ್ನು ಯೋಚಿಸಬೇಕಾಗಿದೆ.
ನಿಮಗೆ ಮದುವೆ ಇಷ್ಟವಿರುತ್ತಿದ್ದರೆ ಬಿಟ್ಟು ಬಿಡ್ರಿ.
ಹಾಗಲ್ಲ ಸಹೋದರ, ತಲೆ ತಲಾಂತರದಿಂದ ವಿರೋಧವಾಗಿ ನಡೆದು ಬಂದ ಅವರು ನಮ್ಮ ಮನೆತನದಲ್ಲಿ ಆ ಧನರಾಜ್ ಆ ಹೆಣ್ಣನ್ನು ನಮ್ಮ ಮನೆಗೆ ಕೊಡ್ತಾನೋ ಇಲ್ಲ ಅಂತ ವಿಚಾರ ಮಾಡಬೇಕಾಗಿದೆ. ಇಲ್ಲಪ್ಪ, ಅದನ್ನೊಂದು ವಿಚಾರ ಮಾಡಿಸಿಕೊಂಡು ಎರಡು ಮದುವಿನ ಒತ್ತಟಿಗೆ ಮುಗಿಸಿದ್ರಾಯ್ತು. ನಡೀರಿ.
ಬಂದ ತಕ್ಷಣ ಹಣ ಒಗೆದು ಖರೀದಿಸಿಕೊಂಡು ಬರ್ಲಿಕ್ಕೆ ನನ್ನ ತಂಗಿ ಏನು ಬಜಾರದಲ್ಲಿಟ್ಟು ಮಾರುವ ಹಣ್ಣಲ್ಲ. ಮಿಸ್ಟರ್ ಧರ್ಮರಾಜ್, ವ್ಯವಹಾರ ಬಗೆಹರಿಸಿ ವ್ಯಾಪಾರ ಮಾಡಬೇಕಾಗುತ್ತದೆ. ಆ ತ್ರಾಸು ಹಿರಿಯನ್ನಾದ ನಿನಗ ಕೊಡಬಾರ್ದತ್ತ. ಸ್ವತಃ ನಿನ್ನ ನುಡಿ ಕೇಳಿ ನಾನೇ ನಿನ್ನ ಮನೆಗೆ ಬಂದಿದ್ದೇನೆ.
ಪರವಾಗಿಲ್ಲ ಶ್ರೀಮಂತರಿ, ಬನ್ನಿ ಕುಳಿತುಕೊಳ್ಳಿ. ಅದೇನೇ ಇದ್ರೂ ನಾವು ಇರೋರು ಕೂಡಿ ವಿಚಾರ ಮಾಡೋಣ.
ಆ ವಿಚಾರಣೆ ಮಾತು ಹಿಂದೆ ನನ್ನ ತಂದೆಗೆ ನಿನಗೂ ನಡೆದಿದೆ, ಅದೆಲ್ಲ ಇರ್ಲಿ. ಈಗ ಮತ್ತೆ ನೀ ನನ್ನ ಹೊಸ ಕಂಡೀಷನ್ಗೆ ಒಪ್ಪಿಕೊಂಡ್ರೆ ಆ ಕೆಲಸ, ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನು ಮಾಡ್ತೀಯ?
ಇವರ ಪ್ರೇಮ ಎಂಬ ಹೂದೋಟಕ್ಕೆ ಬೆಂಕಿ ಹಚ್ಚಿಬಿಡ್ತೀನಿ.
ಹಾಗೆ ಮಾಡಬೇಡಿ ಶ್ರೀಮಂತರಿ, ತಿಳಿಯದೆ ಹುಡುಗರು ತಪ್ಪು ಮಾಡಿಕೊಂಡಿದ್ದಾರೆ. ಅದೇನೇ ಇದ್ರು ನಾನು ನಿಮ್ಮ ಕಂಡೀಷನ್ಗೆ ಒಪ್ಕೊಳ್ತೀನಿ. ಆದ್ರೆ ನಿಮ್ಮ ತಂಗಿ ನನ್ನ ಮನೆ ಸೊಸೆಯಾಗಬೇಕು ಅಷ್ಟೇ.
ಹಾಗಂತ ಹೇಳ್ತೀನಿ ಕೇಳು. ಕಂಡೀಷನ್ ನಂಬರ್ 1, ಇಲ್ಲಿ ನಿನ್ನೊಬ್ಬನ ಹೊರತುಪಡಿಸಿ ಈ ನನ್ನ ನಿನ್ನ ಮಾತಿನ ವಿಚಾರದಲ್ಲಿ ಇವರು ಯಾರೂ ಇರಬಾರದು.
ಆಯ್ತು ಶ್ರೀಮಂತರಿ. ಹಾ ತಮ್ಮ ಗಿರಿಜಾ, ನೀವೆಲ್ಲ.
ಹಾಗೆಂದರೆ ಹೆಂಗಣ್ಣ, ಈ ಧನರಾಜ ಯಾವುದಾದರೊಂದು ಮನೆ ಒಡೆಯುವ ಮಾತು ತೆಗೆದುಕೊಂಡ್ರೆ ಅದೆಲ್ಲ ನಡೆಯುವುದಿಲ್ಲ.
ಶಂಕರ, ಇದು ನಿನ್ನ ಹಿರಿಯನ ಆಜ್ಞೆ. ಮೊದಲು ನೀವೆಲ್ಲರೂ ಒಳಗಡ್ರಿ. ಹಾ ಹೇಳಿ ಶ್ರೀಮಂತರೇ.
ಕಂಡೀಷನ್ ನಂಬರ್ 2, ನನ್ನ ತಂಗಿ ನಿನ್ನ ಮನೆಗೆ ಸೊಸೆಯಾಗಿ ಬಂದ ತಕ್ಷಣ ಅವಳಿಗೆ ಯಾರು ವಿರೋಧವಾಗದೆ ಅವಳು ಹೇಳಿದಾಗೆ ನಡೆಯಬೇಕು. ಕಂಡೀಷನ್ ನಂಬರ್ 3, ಮಹಾರಾಣಿಯಾಗಿ ಬರುವ ನನ್ನ ತಂಗಿ ಸೇವೆಗೆ ನೀನು ಗಿರಿಜಾ ದಾಸಿಯರಂತೆ ಸೇವಕರಾಗಬೇಕು. ಕಂಡೀಷನ್ ನಂಬರ್ 4,
ಲೇ ಧನರಾಜ್, ನಿನ್ನ ರಕ್ತ ಕುಡಿದು ಬಿಟ್ಟೇನು ಮಗನೇ. ದೇವರಂತಿರುವ ನಮ್ಮಣ್ಣನಿಗೆ ನಿನ್ನ ತಂಗಿಯ ಸೇವೆ ಮಾಡಂತೆ ಆ ಮಗನೇ, ನಿನ್ನನ್ನು ಜೀವ ಸಹಿತ ಉಳಿಸಲಾರೆ.
ಶಂಕರ, ಮನೆಗೆ ಬಂದ ಅತಿಥಿ ದೇವರಂತ ಅತಿಥಿ ಮೇಲೆ ಹಾಗೆಲ್ಲ ಮಾತಾಡಬಾರ್ದಪ್ಪ. ದಯವಿಟ್ಟು ಹಾಗೆ ಮಾಡಿದ್ರೆ ನನ್ನ ಆಣೆ.
ಇಲ್ಲ ನಾ ಇಲ್ಲ, ಈ ನಿನ್ನ ಆಣೆಯನ್ನು ಹಿಂತೆಗೆದುಕೊಂಡರೆ ಸೊಕ್ಕಿನಿಂದ ಕಿಕ್ಕಿರಿದು ಪ್ರಶ್ನೆ ಹಾಕಿದ ಈ ದಲಿತನ ಕಾಲಿಡಿದು ಗರಗರನೆ ತಿರುವಿ ನೆಲಕ್ಕೆ ಬಡಿದು ಬಿಡುವೆ.
ಲೇ ಶಂಕರ್, ಈ ಧನರಾಜನೆಂದರೆ ನಿನ್ನ ದೃಷ್ಟಿಯಲ್ಲಿ ಕೋಳಿ ಅಂತ ತಿಳಿದೇನಲೇ ಮಗನೇ? ಇದೇ ರೀತಿ ನೀ ನನಗೆ ಎದುರುತ್ತರ ಕೊಡ್ತಾ ಹೋದ್ರೆ ನಿನ್ನ ಹೋಳಿ ಆಡುವ ಬೇಟೆ ನಾನೇ ಅಂತ ತಿಳಿ.
ಆ ಬೇಟೆಗಾರನ ಸೀಟು ಹೇಗೆ ಬದಲು ಮಾಡ್ಬೇಕಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಮಿಸ್ಟರ್ ಧರ್ಮರಾಜ್, ನೀನು ಮೂಕನಾಗಿ ನಿನ್ನ ತಮ್ಮನ ಪೌರುಷ ಕೇಳುತ್ತಾ ನಿಂತರೆ ನಿನ್ನಿಂದ ಯಾವ ಕಾರ್ಯವೂ ನಡೆಯುವುದಿಲ್ಲ. ಕಂಡೀಷನ್ ನಂಬರ್ 4, ಇದನ್ನೆಲ್ಲ ನನ್ನ ತಂಗಿ ಮುಂದೆ ಹೇಳಿ ಕಳಿಸುತ್ತೇನೆ. ನೀನು ಪ್ರಾಮಾಣಿಕವಾಗಿ ಒಪ್ಪಿಕೊಂಡ್ರೆ ಮುಂದೆ ಮದುವೆ ವಿಚಾರ, ಇಲ್ಲ ಅಂದ್ರೆ ನಿನ್ನದೆಲ್ಲ ನಕಾರ.
ಆಯ್ತು ಶ್ರೀಮಂತ್ರಿ, ನಾನು ನಿಮ್ಮ ಕಂಡೀಷನ್ ಪ್ರಕಾರ ಒಪ್ಕೊಳ್ತೀನಿ. ಬೇಗ ನಿಮ್ಮ ತಂಗಿಯನ್ನು ಕರೆಸಿ ಈ ಮದುವೆ ಕಾರ್ಯನ ಮುಗಿಸ್ಬಿಡಿ. ಗಿರಿಜಾ, ಗಿರಿಜಾ, ತಮ್ಮಂದಿರ ಬನ್ರಪ್ಪ.
ಲೆಕ್ಕಾಚಾರಿ, ಏ ಲೆಕ್ಕಾಚಾರಿ,
ಸರ್ಯಾರ ಪಕ್ಕಾ ಆಚಾರ್ಯ ಕೊಟ್ಟ ತೆಳಗರು ಆಚಾರ ಕರ್ಕೊಂಬಂದಿನ್ರೀಪಾ.
ಹಾ ಧರ್ಮರಾಜ್, ಇವರನ್ನು ಜೋಡಿ ಜೋಡಿಯಾಗಿ ತಮ್ಮ ಆಸನ ಮೇಲೆ ಕುಂದಿರ್ಸು. ಬೇಗ ಭರ್ಜರಿಯಿಂದ ಮುಗಿಲಿ ಮಂಗಲಾಕ್ಷತೆ.
ಏನಪ್ಪಾ ಎಲ್ಲಾರು ಬಂದಿರ?
ಆಚಾರ್ಯರ, ಬೇಗ ಮಂತ್ರ ಪ್ರಾರಂಭಿಸ್ರಿ.
ಮಂತ್ರ ಪ್ರಾರಂಭಿಸಲಾರಿ. ಹಾರ ತದೇವ ಲಗ್ನಂ ಸುದಿನಂತು ದೇವ.
ನಿಲ್ಲಿಸಿ.
ಯಾಕ್ರಿ?
ಅಳಿಯನಿಗೆ ವರೋಪಚಾರ ಅಂತ 10 ತೊಲಿ ಚೈನ ಹಾಕ್ತೀನಿ.
ಏನು ಮಾರ್ಯ, ನೀ ಮೊದ್ಲ ಹಾಕಕ್ ಏನಕತ್ತಿ? ಇಡೋ ಮಟ ಏನ್ರ ಮಾಡಕತ್ತಿದೇನು? ಹಾಕ್ಬೇಕಡೆ ಒಂದ್ ಸೈಡಿಗೆ.
ಹಾ ಆಚಾರ್ಯ, ಪ್ರಾರಂಭಿಸಿ ಮಂತ್ರ.
ಇದ ಏನ್ರ ಇದ್ರೆ ಹೇಳಪ್ಪ. ಮತ್ತ ಈ ಕಡೆಗೆ ಇನ್ನ ನಮ್ಮ ಮುಂದ ಕಲ್ಗುಂಟಿ ಗೌಡಂದು ಜನಪುರ ಗೌಡಂದು ಮದುವೆ ಐತೆ, ಹೋಗ್ಬೇಕ. ತದೇವ ಲಗ್ನಂ ಸುದಿನಂತು ದೇವ, ತಾರಾಬಲಂ ಚಂದ್ರಾಬಲಂತು ದೇವ, ವಿದ್ಯಾಬಲಂ ದೈವ ಬಲಂತು ದೇವ, ಶುಭಮೂರ್ತಿ ಸಾವಧಾನ. ಧರ್ಮರಾಜಪ್ಪರ ನಮ್ದ ದಕ್ಷಿಣ ಕೊಟ್ಬಿಡ್ರಿ 1001 ರೂಪಾಯಿ.
ಅಲ್ರಿ, ಊಟ ಅದು ಮಾಡ್ಕೊಂಡ್ ದಕ್ಷಿಣ ತಗೊಂಡ್ ಹೋಗ್ತಿದ್ರಲ್ಲ, ಊಟ ಮಾಡ ಇಲ್ಲ?
ಊಟಕ್ಕೆ ಏನ್ ಮಾಡ್ಸೀರಿ?
ಊಟಕ್ಕೆ ಹಾಲು ಗಿರಿ ಅನ್ನ ಸಾರ ಬುಂದಿ ನಡೀತಲ್ರಿ ನಿಮ್ಗೆ?
ಏನ್ರಿ ನೀವ್ ಹೇಳಲ್ಲ ಏನ್ರಿ? ನಾವ್ ಹೇಳಿದ್ದ.
ಆಚಾರ್ಯವರ, ನಾನು ಲೆಕ್ಕ ಮರೆತವ್ರು ಅವನು ದಣಿಯರ ಮನೆ ಕೆಲಸ ಮಾಡಕತ್ತಿಂದ ಅವನವನ ನನ್ನ ಕಚ್ಚಿನ ಸರಿ ಹಾಕತೈತಿ. ಹೋಲ್ ಬಿಡ್ರಿ, ಮರ್ತಾ ಬಿಟ್ಟಿರಿ ಸ್ವಲ್ಪ.
ಏನೋ ಅನ್ಲಿಪ್ಪ, ನೀ ಬಾಳ್ ಹುಚ್ಚದಿ.
ಏನ್ ಮಾಡುದು ಬರ್ರಿ.
ಅದೇನು ಹೇಳ್ರಿ ನೀವು?
ಕುಕು
ಆಚಾರ್ಯವ್ರ, ಕುಕ್ಕು ಅಂದ್ರ ನೀವೇನು? ಹ್ಮ್ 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 ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಕಳ್ಳ
ಹ್ಮ್ ಏ ಊಟ ಮಾಡ್ತೀವಿ
ದಣ್ಯರ, ಇದು ಆಚಾರ್ಯವ್ರ, ನೀವು ಊಟ ಮಾಡೋ ಹೊತ್ನ್ಯಾಗ ಈ ಜನಿವಾರ ಐತಲ್ಲ, ಏನು ಎಲ್ಲಿ ಇಡ್ತೀರಿ ಇದನ್ನ?
ಇದನ್ ಕೇಳ್ತೀಯಾ?
ಹ್ಞೂನಪ್ಪ.
ಎಲ್ಲಿ ಊಟಕ್ಕೆ ಹೋಗಿರ್ತೇವಲ್ಲ ಅಲ್ಲೇ ಹಿಂಗ್ ಮಾಡಿ ಹಿಂಗ ಹೋಗೋದು ಹಿಂದ್ ಹೊಕ್ಕೊಂಡ್ಬಿಡ್ತೇವೆ.
ಹಾ, ಊಟ ಅಂತಂದ್ರ
ಊಟ ಆತಂದ್ರ ಒಂದು ಮಂತ್ರ ಓದ್ತೇವೆ, ತನ್ ತಾನ ಮುಂದೆ ಬರ್ತೈತಿ.
ಅಯ್ಯ ನೀನ ನನಗೇನು ಗೊತ್ತ ಯಪ್ಪ, ಹೋಲ್ ಬಿಡು. ಇದು ಇದು ಇದೇನ ಜೋತಾಡ್ಸಕತ್ತಿರಲ್ಲ, ಇದು ಏನಿದು?
ಇದನ್ ಕೇಳ್ತೀಯಾ?
ಹ್ಞೂ,
ಇದು ಕಿವ್ಯಾಗ ಕೊಕ್ನ ತಕೊಳಕ್ ಮಾಡೀನಿ
ಯಾರ್ದ್ರಿಯಪ್ಪ?
ನಂದು ಮಾರೇ.
ಅಯ್ಯೋ ಶಿವಣ್ಣ ಶಿವಣ್ಣ, ನೀವು ಮೊದಲ ಹೇಳಿದ್ರಂದ್ರ ನಂದು ಒಂದು 4 ಮಂದಿ ಕರ್ಕೊಂಡ್ ಬರ್ತೀನಲ್ಲೋ ಶಿವಣ್ಣ.
ಹಾ ಅಜ್ಜಿಯವರ
ಏನ್ರಿ
ಊಟ ಮಾಡಿ ದಕ್ಷಿಣ ತಗೊಂಡು ಹೋಗಿತ್ರ ನಡ್ರಿ ಒಳಗ.
ತಳವಾಡದಾಗ ಯಾರು ಮದ್ವೆ ಇದ್ರ ಮಂದಿಗೆ ಹೇಳಕ್ ಹೋಗ್ಬೇಡ್ರಿ, ನಮ್ಗ ಹೇಳ್ರಿ. ಯಾಕಂದ್ರ ಸ್ವಾಮಿಗಳು ಬಾಳ ದುಡ್ಡು ತಗೋತಾರ. ನಾವ್ ಬರೇ 101 ರೂಪಾಯಿದಾಗ ಮುಗಿಸ್ಬಿಡ್ತೇವ ಮದ್ವಿನ.
ಗಿರಿಜಾ, ಯಾಕಮ್ಮ ಕಣ್ಣಲ್ಲಿ ನೀರು? ತುಂಬಿದ ಮಂಟಪದಲ್ಲಿ ಹೀಗೆಲ್ಲ ಕಣ್ಣೀರು ಹಾಕ್ಬಾರ್ದಮ್ಮ. ಅದಕ್ಕೆಲ್ಲ ನಾನಿದ್ದೇನೆ. ನೀವೆಲ್ಲರೂ ಸುಖ ಸಂತೋಷದಿಂದ ನಗು ನಗುತ್ತಾ ಇದ್ದರೆ ನಮಗೆಲ್ಲ ಅಷ್ಟೇ ಸಾಕು. ಹಾ, ನಗು ನಗುತ್ತಾ ಹೇಳಮ್ಮ ನಿಮ್ಮ ಯಜಮಾನರ ಹೆಸರನ್ನ.
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ಕಾಲಿಗೆ ಕಾಲುಂಗ್ರ ಚಂದ, ನನಗೆ ಅವನೇ ಚಂದ ಶಂಕರ್.
ನೀನು ಹೇಳು ಶಂಕರಣ್ಣ.
ಕಷ್ಟಕ್ಕೆ ಕುಗ್ಗದೆ, ನಿಷ್ಠೆಗೆ ಬಗ್ಗದೆ ಸದಾ ಜಗ ಬೆಳಗುತ್ತೇಳು ನನ್ನ ಮಡದಿ ಗಿರಿಜಾ.
ನೀವು ಹೇಳ್ರಿ ಶಶಿಕಾಂತಪ್ಪನವ್ರ.
ಈ ಶಶಿಕಾಂತನ ನಿತ್ಯ ಜ್ಯೋತಿ ಸುನೀತ.
ನೀವು ಹೇಳ್ರಿ ಅವರ.
ಗಾಳಿಗೆ ಗಂಧ ಚಂದ, ನೀರಿಗೆ ಮೀನಿಗೆ ಈಜು ಚಂದ, ನನ್ನ ಪತಿದೇವರ ನೋಟ ನನಗೆ ಚಂದ ಶಶಿಕಾಂತ್.
ನೀವೆಲ್ಲ ಹಿರಿಯರ ನಮಸ್ಕಾರ ಮಾಡಿ ನಾಳೆ ಮುಂಜಾನೆ ಹನುಮಂತ ಗುಡಿಗೆ ನಮಸ್ಕಾರ ಮಾಡಕ ತಪ್ಪು ಮಾಡ್ರ. ನಡ್ರಿ ನಡ್ರಿ ಹೋಗು ನಡ್ರಿ.
ಹಾ ಶ್ರೀಮಂತ್ರಿ, ನೀವು ಅವರೊಂದಿಗೆ ಒಳಗೆ ನಡೀರಿ.
ಹಾ ನಡೀರಿ.
ಶುಭಾಶಯ ಶುಭಾಶಯ ಮದುಮಗನಿಗೋ ಮದುಮಗಳಿಗೋ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನ್ಮದಲು ತೀರದ ಸಂಬಂಧ.